Second P U ಆದ್ಮೇಲೆ ನಾನಿಲ್ಲಿ ಇಂಜಿನಿಯರಿಂಗ್ ಹೋಗ್ಬೇಕಾ, ಮೆಡಿಸನ್ ಓದ್ಬೇಕಾ, ಬಿಸ್ನೆಸ್ ಮಾಡಬೇಕಾ ಅಂತ ಕನ್ಫ್ಯೂಷನ್ ಬರುತ್ತೆ. ಅಪ್ಪ ಅಮ್ಮ ಇಲ್ಲಿಗೆ ಹೋಗು ಅಂತಾರೆ, ಫ್ರೆಂಡ್ಸ್ ಇಲ್ಲ ಕಣೋ ಜಿ ಆರ್ ಇ ಬರೀ, ಜಿ ಮ್ಯಾಟ್ ಬರೀ, ಫಾರಿನ್ಗೆ ಹೋಗೋಣ ಅಂತ ಅವ್ರೇನೋ ಕನ್ಫ್ಯೂಸ್ ಮಾಡ್ತಿರ್ತಾರೆ. ಈ ಕನ್ಫ್ಯೂಷನ್ ನಿಮಗೆಲ್ಲ ಬರುತ್ತೆ. What you should do, there is something, ಇದು ಜಾಪನೀಸ್ ಫಿಲಾಸಫಿಯಲ್ಲಿ ಹೇಳ್ತಾರೆ ಈಕಿ ಗೈ ಅಂತ. ನೀವು ಕೇಳಬೇಕಾಗಿರೋ ಮೊದಲನೇ ಪ್ರಶ್ನೆ, ನೀವಿರ್ಬೋದು ಅಥವಾ ನಿಮ್ಮ ಮಕ್ಕಳು ಕೇಳಿ, ನಿನಗೆ ಸ್ವಾಭಾವಿಕವಾಗಿ ಯಾವುದಲ್ಲಿ ಇಂಟ್ರೆಸ್ಟ್ ಇದೆ? ಸ್ವಾಭಾವಿಕವಾಗಿ ಅಂದ್ರೆ ಇದನ್ನ ನಾನು ದಿನಕ್ಕೆ ಇಪ್ಪತ್ತು ಗಂಟೆ ಮಾಡಿದ್ರೆ ನನಗೆ ಬೋರ್ ಆಗಲ್ಲ ಅನ್ನೋ ವಿಷಯ ಯಾವುದು? ಸರ್ ನನಗೆ ಹಾಡೋದು ಇಷ್ಟ sir. Okay, first question, what do you like? Second question, can you be an expert in it? ನೀನ್ ಹಾಡೋದು ಇಷ್ಟ ಅಲ್ಲಪ್ಪ, ನೀನು ಎಸ್ ಪಿ ಬಿ ಥರ ಹಾಡ್ಬಲ್ಲೆಯಾ? ಅಥವಾ ರಾಜೇಶ್ ಕೃಷ್ಣನ್, ವಿಜಯ್ ಪ್ರಕಾಶ್ ಥರ ಹಾಡ್ತೀಯ? ಈಗಲ್ಲ, ಟ್ರೈನಿಂಗ್ ಮಾಡಿದ್ಮೇಲೆ ನಾನು ಆ ಲೆವೆಲ್ ಹಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ ನಿನಗೆ? ಆ ಲೆವ್ ಯಾವ ಕ್ಷೇತ್ರ ಇದ್ರೂ ಸರಿ, ನಿಮ್ಗೆ ಏನೇ ಆಸಕ್ತಿ ಇದ್ರೂ ಸರಿ, ಅದರಲ್ಲಿ ಎಕ್ಸ್ಪರ್ಟ್ ಆಗ್ಬಿಡ್ಬೇಕು ನೀವು. ಎಕ್ಸ್ಪರ್ಟ್, ಸೂಪರ್ ದಾದಾ ಬೇಕು, ಆ ಲೆವೆಲ್ಗೆ ಕಾನ್ಫಿಡೆನ್ಸ್ ಇರ್ಬೇಕು. ಎರಡನೇ ವಿಷಯ. ಮೂರನೇ ವಿಷಯ, ಆ ಫೀಲ್ಡಿಂದ ಆದಾಯ ಇದೆಯಾ? ನನ್ನ ಫ್ಯಾಮ್ಲಿನ, ನನಗೆ ನಾಳೆ ನಿಮಗೆಲ್ಲ ಮದುವೆ ಆಗುತ್ತೆ, ಮಕ್ಕಳು ಇರ್ತಾರೆ, ಆ ಫ್ಯಾಮ್ಲಿನ ನೋಡ್ಕೋಬೇಕು ನೀವು. ಅಷ್ಟು ಸಂಪಾದನೆ ಗಳಿಸ್ಬೇಕು, ಅಷ್ಟು ಸಂಪಾದನೆ ಆ ಫೀಲ್ಡಲ್ಲಿ ಇದೆಯಾ? ಮೂರು ವಿಷಯಗಳು. What do you like? Can you be an expert in it? Three, can I survive in that? Fourth, does the world need it? ಅಂದ್ರೆ ಪ್ರಪಂಚಕ್ಕೆ ಇದು ಬೇಕಾ? ಅಂದ್ರೆ ಸರ್ ನನಗೆ ಬಾಂಬ್ ಮಾಡೋದ್ರಲ್ಲಿ ಬಹಳ ಇಷ್ಟ ಸರ್, ನಾನು ಬಾಂಬ್ ಮಾಡ್ತೀನಿ ಸರ್. ಹೌದಾ? ಎಕ್ಸ್ಪರ್ಟಾ? ಎಕ್ಸ್ಪರ್ಟ್ ಸರ್ ನಾನು. ಅದ್ರಲ್ಲಿ ದುಡ್ಡಿದ್ಯಾ? ಟೆರರಿಸ್ಟ್ ಎಲ್ಲ ದುಡ್ಡು ಕೊಡ್ತಾರೆ ಸರ್. ಆದ್ರೆ ಅದು ದೇಶಕ್ಕೆ ಬೇಕಾ, ಪ್ರಪಂಚಕ್ಕೆ ಬೇಕಾ? ಬೇಕಾಗಿಲ್ಲ. ಹಾಗಾದ್ರೆ ನಾ ಆ ಕಡೆ ಹೋಗಲ್ಲ. ಅಷ್ಟೇ. ಈ ನಾಲ್ಕು ವಿಷಯಗಳ ಬಗ್ಗೆ ಸ್ಟೂಡೆಂಟ್ಸ್ ಕಾನ್ಸಂಟ್ರೇಟ್ ಮಾಡಿದ್ರೆ ಅವ್ರ ಕೆರಿಯರ್ ಅಮೋಘವಾಗಿರುತ್ತೆ. Please concentrate on this. ಈ ನಾಲ್ಕು ವಿಷಯಗಳು ಸೇರಿ ಎಲ್ಲಿ ಬರುತ್ತೋ ಅಲ್ಲಿ ನೀವು ಹೋದ್ರೆ, ಈಗ ಸಚಿನ್ ತೆಂಡೂಲ್ಕರ್ಗೆ ಕ್ರಿಕೆಟ್ ಇಷ್ಟ, ಅದ್ರಲ್ಲಿ ಅವನು ಎಕ್ಸ್ಪರ್ಟು, ಅದರಲ್ಲಿ ದುಡ್ಡು ಸಿಗುತ್ತೆ, ಪ್ರಪಂಚ ಕ್ರಿಕೆಟ್ ಬೇಕು, ಹಾಗಾಗಿ ಅವನು ಶೈನ್ ಆದ. ಹಾಗಾಗಿ choose something among these four questions, that will be the success secret. Okay.